ತುಂಬೆ ಸಮೀಪ ಕಾರ್ ಅಪಘಾತಕ್ಕೀಡಾಗಿ ಕಾರು ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಎಂದು ತಿಳಿದು ಬಂದಿದೆ. ಅಪಘಾತಕ್ಕೀಡಾದ ಸ್ವಿಫ್ಟ್ ಕಾರ್ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದ್ದು, ಮೃತನನ್ನ ಪಾವೂರಿನ ಯುವಕ ನೌಫಲ್ ಎಂದು ಗುರುತಿಸಲಾಗಿದೆ. ಕಾರು ಬಿಸಿ ರೋಡ್ನಿಂದ ತುಂಬೆ ಹೋಗ್ತಾ ಇದ್ದ ಕಾರು ತುಂಬೆ ಸಮೀಪ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದು, ಕಾರು ಸಂಪೂರ್ಣ ಜಖಂಗೊಂಡಿದೆ. ಅಪಘಾತದಿಂದ ಕಾರ್ ಚಾಲಕನಿಗೆ ಯಾವುದೇ ಗಾಯವಾಗದಿದ್ರೂ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎಂದು ಸ್ಥಳೀಯರು ಮಾಹಿತಿಯನ್ನ ನೀಡಿದ್ದಾರೆ. ಮಾರಾಟದ ಕಾರ್ ಆಗಿದ್ದು, ಲೋನ್ ಕ್ಲಿಯರೆನ್ಸ್ಗೆಂದು ಬ್ಯಾಂಕ್ಗೆ ಹೋಗ್ತಿದ್ದ ಸಂದರ್ಭ ಈ ಘಟನೆ ಸಂಭವಿಸಿತ್ತು ಎಂದು ಮೂಲಗಳಿಂದ ಮಾಹಿತಿ ಲಭಿಸಿದೆ. ಹೆಚ್ಚಿನ ಮಾಹಿತಿ ಇನ್ನಷ್ಟೇ ತಿಳಿದು ಬರಬೇಕಾಗಿದೆ.
ದೆಂಗ್ದ್ರಾಯಿರಲಪ್ಪ ಶ.
ಅವ್ಲು ಎನ್ನ ಬೇತೆ ಲೋನ್ ಉಂಟು.
ಪೆರವು ಮಾತ ಇಂದೆಂಟ್ ಸ್ಪಾಟ್ ಔಟ್. ಪಾದಿ ಪಾದಿ ಕಾರೇ ಇಲ್ಲ.
ಹಾ, ಆ ಸೈಡ್ ಪಲ್ಟಿ ಆಯ್ತಲ್ಲ ಗಾಡಿ. ಅವನ ಕೈ.